Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನನಗೆ Gnana Sampada ವಾಹಿನಿಯ ಯೂಟ್ಯೂಬ್ ಚಾನಲ್ ವಿಶೇಷವಾದಂತಹ ಸಂಚಿಕೆ ನಾನು ಹೇಳುವಂಥದ್ದು, ಈ ವರ್ಷದಲ್ಲಿ 2024ನೇ ವರ್ಷದಲ್ಲಿ ಗ್ರಹಗತಿಗಳಾಗಿತ್ತು ಮತ್ತು 2025ಕ್ಕೆ ಯಾವ ರೀತಿಯಾದಂಥ ಬದಲಾವಣೆಗಳಾಗುತ್ತೆ ಇದರ ಮಹತ್ವವನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಅದರಲ್ಲಿ ನೋಡಿ, ಮೇಷರಾಶಿಯಲ್ಲಿ ಅತ್ಯಂತ ಯೋಗ ಸ್ಥಾನದಲ್ಲಿದ್ದಂತಹ ಶನಿಗ್ರಹ, ಗುರುವಿನ ಅನುಗ್ರಹದಿಂದಲೂ ಕೂಡಿದಂತಹ ಮೇಷರಾಶಿ ಬಹಳ ಅನುಕೂಲತೆಗಳನ್ನು ಕಂಡಿತ್ತು. ತಂದೆಯಿಂದ ಪ್ರೀತಿ ವಾತ್ಸಲ್ಯ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಂಡಂಥದ್ದು, ಮತ್ತು ಯಾವುದೇ ವಿಧವಾದಂತಹ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಇಲ್ಲದ ಹಾಗೆ ವ್ಯವಹಾರಗಳನ್ನು ನಡೆದಂಥದ್ದು, ಯಾವುದಾದ್ರೂ ಕೋರ್ಟು ಕಚೇರಿಗಳಿದ್ದರೆ ಜಯದ ವಾತಾವರಣಗಳಿಂದ ಕೂಡಿರುವಂಥದ್ದು, ಹೊಸ ಹೊಸ ಕೆಲಸಗಳಿಗೆ ಪ್ರಯತ್ನಿಸಿದ ಕೆಲಸಗಳಲ್ಲಿ ಸಕ್ಸಸ್ಸನ್ನು ಕಾಣುವಂತಹ ವಾತಾವರಣಗಳಿಂದ ಕೂಡಿದಂತಹ ಮೇಷರಾಶಿ 2025ರಲ್ಲಿ ತದ್ವಿರುದ್ಧವಾದಂತಹ ವರ್ತನೆಯನ್ನು ಮಾಡುತ್ತೆ. ಯಾಕೆ ಅಂತ ಅಂದರೆ, ಅವರಿಗೆ ಮೇಷರಾಶಿಯವರಿಗೆ 11ನೇ ಮನೆ ಭಾಗ್ಯಸ್ಥಾನದಲ್ಲಿದ್ದಂತಹ ಶನಿಗ್ರಹ ಅತ್ಯಂತ ಕ್ರೂರ ಸ್ಥಾನಕ್ಕೆ ಬರ್ತಾರೆ. ಜೊತೆಯಲ್ಲಿ 7.5 ಆರಂಭದ ವರ್ಷವನ್ನು ಮಾಡಿಕೊಳ್ತಾರೆ. ಆರಂಭದ ವರ್ಷ ಆದಾಗ 7.5 ಬಂದಾಗ ಶನಿಗ್ರಹ ಮೊದಲು 2.5 ವರ್ಷಗಳ ಕಾಲ ದೇಹದ ಭಾಗವನ್ನು ನಾವು ವಿಂಗಡಣೆಯನ್ನು ಮೂರು ಭಾಗವನ್ನಾಗಿ ಮಾಡಿದಾಗ ಕಾಲಿನ ಭಾಗಕ್ಕೆ, ಉದರದ ಭಾಗಕ್ಕೆ, ಶಿರಸ್ಸಿನ ಭಾಗಕ್ಕೆ ಮೂರು ಭಾಗವನ್ನು ಮಾಡಿಕೊಳ್ತಾನೆ. ಹಾಗೆ ಈಗ ಪಾದಗಳ ಭಾಗಕ್ಕೆ ಅಂದರೆ ಕಾಲುಗಳ ಏನು ನಾವು ಅಂಗಾಲಿನಿಂದ ತೊಡೆಯ ವರ್ಗದೂ ಸಹ ಅದಕ್ಕೆ ಕಾಲು ಅಂತಿರ್ತೀವಿ. ಈ ಕಾಲಿನ ಭಾಗಕ್ಕೆ ಶನಿಗ್ರಹ ಪ್ರವೇಶವನ್ನು ಮಾಡ್ತಾನಂತೆ. ಮಾಡಿದಾಗ ಮೇಷರಾಶಿಯವರೆಗೆ ಅಡೆತಡೆಗಳು ಜಾಸ್ತಿ ಆಗುತ್ತೆ, ಸಂಕಷ್ಟಗಳಿಂದ ಕೂಡಿರುವಂತಹ ವಾತಾವರಣಗಳಾಗುತ್ತೆ, ಅಪನಿಂದನೆಗಳು ಅವಮಾನಗಳಾಗುತ್ತೆ, ಕೋಪದ ವಾತಾವರಣ ಜಾಸ್ತಿ ಆಗುತ್ತೆ, ಸಣ್ಣ ಸಣ್ಣ ವಿಚಾರಗಳು ಕಲಹಗಳನ್ನು ಸೃಷ್ಟಿ ಮಾಡ್ಕೊಳ್ತಿರ್ತೀವಿ. ಆದರೆ ಈ ಮೇಷರಾಶಿಯಲ್ಲಿ 12ನೇ ಮನೆಯಲ್ಲಿ ಇನ್ನೂ ಮತ್ತೆ ಬೇರೆ ಗ್ರಹಗಳು ಸೇರಿಕೊಳ್ತವೆ. ಜೊತೆಯಲ್ಲಿ ಅಲ್ಲಿ ಏನಾಗುತ್ತೆ ಅಂತಂದರೆ ರಾಹು ಬದಲಾವಣೆ ಆಗಿದ್ದರೂ ಸಹ ಅಲ್ಲಿ ರಾಹು ಬುಧ ಬರ್ತಾನೆ, ರವಿ ಬರ್ತಾರೆ, ಜೊತೆಯಲ್ಲಿ ಶನಿ ಜೊತೆಯಲ್ಲಿ ಶುಕ್ರನು ಸೇರಿಕೊಳ್ತಾರೆ. ಹಿಂಗಿಂಗೆ ಒಂದೊಂದು ಗ್ರಹಗಳು ಅಲ್ಲಿ ಬಂದು ಸೇರ್ಕೊಳ್ತಿರ್ತವೆ, ಮತ್ತು ಒಂದೊಂದು ಗ್ರಹಗಳು ಬದಲಾವಣೆಗಳನ್ನು ಮಾಡ್ತಿರ್ತವೆ. ಈ ರಾಶಿಯಲ್ಲಿ ಮೇಷರಾಶಿ ನಾನು ಹೇಳಬೇಕು ಅಂತ ಅಂದರೆ 2025 ಅತ್ಯಂತ ಕಷ್ಟಕರ ಮತ್ತು ಬಹಳವಾದಂತಹ ಸಮಸ್ಯೆಗಳ ಗೊಂದಲ ಗೂಡುಗಳನ್ನು ಮಾಡುವಂತಹ ವಾತಾವರಣವನ್ನು ಮೇಷರಾಶಿ ಮಾಡಿರುತ್ತೆ. 2025 ಬಹಳ ಎಚ್ಚರಿಕೆಯನ್ನು ವಹಿಸಿ ಆದಷ್ಟು ಶ್ರೀಮಾತ್ಮನ ಧ್ಯಾನ, ಹನುಮಂತನ ಉಪಾಸನೆಗಳನ್ನು ಮಾಡುವುದನ್ನು ಮಾಡಿಕೊಂಡಾಗ 2025ರಲ್ಲಿ ಆಲ್ಮೋಸ್ಟ್ ಮೇಷರಾಶಿಯವರು ಸ್ವಲ್ಪ ಬಿಡುಗಡೆಗೆ ಆಗಲಿಕ್ಕೆ, ಸ್ವಲ್ಪ ಕಷ್ಟದಿಂದ ವಿಮುಕ್ತರಾಗಲಿಕ್ಕೆ ಅನುಕೂಲವನ್ನು ಮಾಡುತ್ತೆ. ಆದರೂ ಸಹ ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಬೇಡಿ. ಯಾವುದನ್ನು ಏನಕ್ಕೂ ಕೈ ಹಾಕೋದು ಸಹ ಕೈ ಸುಟ್ಕೊಳ್ತೀರಿ, ವ್ಯವಹಾರದಲ್ಲಿ ನಷ್ಟವನ್ನು ಮಾಡ್ಕೊಳ್ತೀರಿ, ಸಮಸ್ಯೆಗಳನ್ನು ಮಾಡ್ಕೊಳ್ತೀರಿ, ಗೊಂದಲಗಳನ್ನು ಮಾಡ್ಕೊಳ್ತೀರಿ. ಜೊತೆಯಲ್ಲಿ ಕೋಪದ ವಾತಾವರಣಗಳಿಂದ ಎಲ್ಲವೂ ಕಸಿಬಿಸಿಯಾಗಿ ಕೊನೆಗೆ ಗೊಂದಲ ಮಯವಾಗಿ ಬಹಳ ನೆಮ್ಮದಿಯನ್ನು ಹಾಳು ಮಾಡುವಂತಹ ವರ್ಷವಾಗಿ Mesha Rashi ಯವರಿಗೆ ಇರುತ್ತೆ. ಜಾಗ್ರತೆಯನ್ನು ವಹಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.